ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ಯಾರ್ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ರಾಮ್ಗೆ ಸ್ನೇಹ ಒಂದು ಚೀಟಿಂಗ್ ಕೇಸ್ನ ನೋಟಿಸ್ನ ಕಳಿಸಿರ್ತಾಳೆ ಕೋರ್ಟಿಂದ. ಸೊ ಅದನ್ನು ಲಾಯರ್ ಜೊತೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ರೂಮಿಗೆ ಬಂದು ಕೂತಿರ್ತಾನೆ. ಅದೇ ಟೈಮ್ಗೆ ಪ್ರೇಮನು ಬರ್ತಾಳೆ. ಏನಂದ್ರು ರಾಮ್, ಏನಂದ್ರು ಲಾಯರ್ ಸರ್ ಅಂತ ಕೇಳ್ತಿರ್ತಾರೆ. ಅವರು ಏನಾಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದರು. ಬಟ್ ಆದರೂ ಕೂಡ ಅವ್ರ ಮಾತಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ಇದು ಚೀಟಿಂಗ್ ಕೇಸ್ ಅಲ್ವಾ, ಸೊ ಸ್ನೇಹ ಪರವಾಗಿ ಆಗ್ಬೋದು ಅಂತ ಹೇಳ್ಬೋದು ಅಂತ ಹೇಳ್ತಾನೆ ರಾಮ್. ಹೌದಾ ರಾಮ್, ಇದೆಲ್ಲ ಇಷ್ಟೆಲ್ಲ ಆಗಿದ್ದು ನನ್ನಿಂದನೇ ರಾಮ್. ನಾನು ಅವತ್ತು ಮಾಡಿದ್ದು ಮೋಸ ಅಂತ ನನಗೆ ಗೊತ್ತಾಗಲಿಲ್ಲ, ಆದರೆ ಇವಾಗ ಗೊತ್ತಾಗ್ತಿದ್ದೆ ನನ್ನಿಂದ ನೀನು ಎಷ್ಟು ಕಷ್ಟಕ್ಕೊಳಗಾಗಿದೆಯಾ, ಎಷ್ಟು ಅವಮಾನ ಪಡ್ತಿದ್ಯಾ ಅಂತ ನನಗೆ ಗೊತ್ತಾಗ್ತಿದ್ದೆ ರಾಮ್. ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನಾನು ಲಾಯರ್ ಹತ್ರ ಹೋಗಿ ಎಲ್ಲ ಸತ್ಯನೂ ಒಪ್ಕೊಬಿಡ್ತೀನಿ ರಾಮ್, ನನ್ನಿಂದ ನಿಮಗೆ ಇನ್ನಷ್ಟು ಕಷ್ಟ ಅನುಭವಿಸೋದು ಬೇಡ ಅಂತ ಹೇಳ್ತಾರೆ. ಪ್ರೇಮ, ಆ ಕೆಲಸ ಮಾತ್ರ ಮಾಡಬೇಡ ಆಯಿತಾ, ನೀನು ಅದೊಂದು ಕೆಲಸ ಮಾಡಿದರೆ ಇಡೀ ಕುಟುಂಬ ನಾಶ ಆಗುತ್ತೆ, ಏನೇನು ಅನಾಹುತ ಆಗುತ್ತೆ ಅನ್ನೋದು ನಿನಗೆ ಗೊತ್ತು, ನೀನು ಪಶ್ಚಾತ್ತಾಪ ಪಡ್ತಿದ್ಯಲ್ಲ, ಸರಿ ಆಯಿತು ಬಿಡು, ನಾವಿಬ್ಬರು ಸೇರಿ ನಾವಿದನ್ನು ಸರಿ ಮಾಡೋಣ ಆಯಿತಾ, ನೀನೇನು ಹೆದ್ರುಕೋಬೇಡ. ನಾವು ಹೀಗೆ ಹೆದ್ರುಕೋತಾ ಇದ್ರೆ ಆ ಸ್ನೇಹ ನಮ್ಮ ಮೇಲೇನು ಎದುರಿಸ್ತಾನೆ ಇರ್ತಾಳೆ. ಆ ಸ್ನೇಹಕ್ಕೆ ಒಂದು ತಕ್ಕ ಪಾಠನ ಕಲ್ಸೋಣ, ಅವಳು ಏನು ಬೇಕಾದರೂ ಮಾಡಲಿ ಆಯಿತಾ. ಅವತ್ತಿನ ರಾಮ ತಂದೆ ತಾಯಿಗೋಸ್ಕರ ಕಾಡ್ಗೋದ, ಆದರೆ ಇವತ್ತಿನ ರಾಮ ತನ್ನ ಫ್ಯಾಮಿಲಿಗೋಸ್ಕರ ಏನು ಮಾಡೋಕ್ಕೂ ಕೂಡ ಇಂಜರಿ ಅಲ್ಲ. ಅವಳು ಏನು ಮಾಡ್ತಾಳೋ ಮಾಡಲಿ, ಎಲ್ಲದಕ್ಕೂ ನಾನು ರೆಡಿಯಾಗಿರ್ತೀನಿ, ಜೈಲಿಗೆ ಹೋಗ್ಬೇಕಾ ಹೋಗಿ ಬರ್ತೀನಿ, ನೀನು ಧೈರ್ಯವಾಗಿರು ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಸ್ನೇಹ ಮತ್ತು ಮಹೇಶ್ವರಿ, ಕಿಟ್ಟಿ ಮೂರು ಜನ ಒಂದೇ ಕಡೆ ಸೇರಿರ್ತಾರೆ. ಯಾಕಂಟಿ ಇಲ್ಲಿಗೆ ಬರೋಳಿದ್ರಿ ಅಂತ ಸ್ನೇಹ ಕೇಳ್ತಿರ್ತಾಳೆ. ಅಲ್ಲ ಕಣಮ್ಮ, ನೀನು ಈ ಥರ ಕೇಸ್ ಹಾಕಿದ್ಯಲ್ಲ, ರಾಮ್ಗೆ ಬೇಜಾರಾಗಲ್ವಾ? ಬೇಜಾರಾಗಲಿ ಬಿಡಿ ಆಂಟಿ, ಏನಾಗಲ್ಲ ಆಯಿತಾ, ನಾನು ಈ ಮಾಡಿರೋದು ಉದ್ದೇಶ ಬೇರೆಯೇ ಇದೆ ಆಯಿತಾ. ಈಗ ಮಾಡೋದ್ರಿಂದ ರಾಮ್ಗೆ ನೋವಾದ್ರಿಂದ ಪ್ರೇಮ ಬಂದು ಎಲ್ಲ ಸತ್ಯನೂ ಒಪ್ಕೋತಾಳೆ ಆಂಟಿ, ನಮ್ಗೆ ಅದೇ ಬೇಕಾಗಿರೋದು, ಅದಕ್ಕೋಸ್ಕರ ನಾನು ಈಗ ಮಾಡಿದೆ ಅಷ್ಟೇ. ಅವನ ವ್ಯಕ್ತಿತ್ವದ ಮೇಲೆ ನಾವು ಅವನಿಗೆ ಹೊಡೆದ್ರೆ ಆಟೋಮೆಟಿಕಲಿ ಪ್ರೇಮ ಇರೋ ಸತ್ಯನೆಲ್ಲ ಒಪ್ಕೊಂಡು ರಾಮ್ನ ಬಿಟ್ಟು ಕೊಟ್ಟೇ ಕೊಡ್ತಾಳೆ. ಹಾಗಾಗಿ ಈಗೆಲ್ಲ ಮಾಡಬೇಕಾಯ್ತು ಆಂಟಿ, ನಾನು ರಾಮ್ಗೆ ಯಾವುದೇ ರೀತಿ ಕೆಡುಕುಂಟು ಮಾಡಲ್ಲ ಆಂಟಿ ಅಂತ ಹೇಳ್ತಾರೆ. ಸರಿ ನಮ್ಮ, ಆದರೆ ಹುಷಾರು ಅಂತ ಹೇಳ್ತಾರೆ. ಆ don't worry aunty, ನನಗೆ ಟೈಮ್ ಆಯಿತು, ನಾನು ಹೊರಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಕಿಟ್ಟಿ, ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಮಹೇಶ್ವರಿ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಕಲ್ಯಾಣಿ ಸ್ನೇಹ ಮನೆಗೆ ಅಂತ ಬರ್ತಾಳೆ. ಒಳಗೆ ನಿಧಾನಕ್ಕೆ ಹಾಗೆ ಬರ್ತಿರ್ಬೇಕಾದ್ರೆ ದೊಡ್ಡತ್ತೆ ದೊಡ್ಡತ್ತೆ ಅಂತ ಹೇಳ್ಬಿಟ್ಟು ಕ್ಲಾಪ್ ಹೊಟ್ಕೊಂಡು ಬರ್ತಾ ಇರ್ತಾಳೆ. ಏನಿದು ನಿಮ್ಮಂಥವ್ರು ನಮ್ಮ ಮನೆಗೆ ಬಂದಿದ್ದೀರಲ್ಲ ಅಂತ ಹೇಳ್ತಿರ್ತಾರೆ. ಹ್ಞೂ ನಮ್ಮ, ಬರಬೇಕಾದಂತಹ ಸಂದರ್ಭ ಬಂತು, ಹಾಗಾಗಿ ಬಂದಿದ್ದೀನಿ. ಏನು ನೀನು? ಓಹ್ ಸಾರಿ ಸಾರಿ, ನಿಮಗೆ ಗೌರವ ಕೊಟ್ಟು ಮಾತಾಡಬೇಕು ಅಲ್ವಾ? ಹೌದು, ನೀವು ನಮ್ಮನೆಗೆ ಬರೋದು ಅಂದರೆ ಏನು, ನೀವು ನನ್ನ ಹತ್ರ ಮಾತಾಡೋದು ಅಂದರೆ ಏನು ದೊಡ್ಡತ್ತೆ ಅಂತ ಹೇಳ್ತಾರೆ. ಹೌದಮ್ಮ, ಈಗ ಮಾತಾಡೋವಂತಹ ಪರಿಸ್ಥಿತಿ ಬಂದಿದೆ, ಅದಕ್ಕೋಸ್ಕರ ನಿನ್ನ ಹತ್ರ ಮಾತಾಡೋಕ್ಕೆ ಅಂತ ಬಂದಿದ್ದೀನಿ. ಹಾಂ, ಏನು ಮಾತಾಡಬೇಕು ಮಾತಾಡಿ ದೊಡ್ಡತ್ತೆ. ಅವತ್ತು ಹೀಗೆ ಅಲ್ವಾ? ನನ್ನ ಹತ್ರ ಪ್ರೀತಿಯಿಂದ ಮಾತಾಡಿದರೆ ನಾನು ಕೂಡ ನಿಮ್ಮ ಹತ್ರ ಪ್ರೀತಿಯಿಂದ ಅಷ್ಟೇ ಪ್ರೀತಿಯಿಂದ ಮಾತಾಡ್ತಾ ಇದ್ದೆ. ನೀವು ಮಾಡಿದ ನಿರ್ಧಾರದಿಂದ, ನೀವು ತಗೊಂಡಂತಹ ನಿರ್ಧಾರದಿಂದ ನನ್ನ ಜೀವನ ಪೂರ್ತಿಯಾಗಿ ಹಾಳಾಯಿತು. ನೀವು ಹಠ ಮಾಡಿ ಆ ಪ್ರೇಮನೇ ಬೇಕು ಅಂತ ಮದುವೆ ಮಾಡಿಸಿದ್ರಿ, ನನ್ನ ರಾಮ್ನ ಪ್ರೀತಿನ ದೂರ ಮಾಡಿದ್ರಿ. ಈಗ ಅನುಭವಿಸ್ತಿದ್ದೀರ, ನಾವೇನು ಮಾಡೋಕ್ಕಾಗಲ್ಲ. ಕೇಸ್ ಪರವಾಗಿ ಮಾತಾಡೋಕೆ ಬಂದರೆ ನಾನು ಇಷ್ಟೇ ಆನ್ಸರ್ ಮಾಡೋದು ಆಯಿತಾ, ನಾನು ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲ ಕೋರ್ಟೆ ಆನ್ಸರ್ ನೀಡುತ್ತೆ. ಇದೆಲ್ಲ ಮಾಡಿದ್ದು ನಿಮ್ಮಿಂದಲೇ, ನಿಮ್ಮಿಂದಲೇ ನಿಮ್ಮ ಮಗನ ಲೈಫ್ನ ನೀವು ಹಾಳು ಮಾಡಕ್ಕೆ ಕೊಟ್ರಿ, ಹಾಳು ಮಾಡಿದ್ದೀರಾ ಆಯಿತಾ ಅಂತ ಮಾತಾಡ್ತಿರ್ತಾರೆ. ಇನ್ನೊಂದ್ಸಲಿ ಫೋನ್ ಬರುತ್ತೆ ಪ್ರೇಮಗೆ. ಅತ್ತೆ ಎಲ್ಲಿದ್ದೀರಾ ಅಂತ ಕೇಳ್ತಾಳೆ ಪ್ರೇಮ. ಕಲ್ಯಾಣಿ, ಇಲ್ಲೇ ಅಮ್ಮ ಹೊರಗಡೆ ಬಂದಿದ್ದೆ. ಹೊರಗಡೆ ಬಂದಿದ್ದೀರಾ? ಮತ್ತು ನಾನು ನಿಮ್ಗೆ ಒಂದು ಮಾತು ಹೇಳಲೇ ಇಲ್ಲ ಹೋಗಿದ್ದೀರಾ? ಇಲ್ಲಮ್ಮ ಹಾಗೆ ದೇವಸ್ಥಾನಕ್ಕೆ ಬಂದಿದ್ದೆ. ಹೌದಾ, ಯಾಕೆ ನಿಮ್ಮ ಧ್ವನಿ ಒಂಥರ ಇದೆಯಲ್ಲ? ಏ ಹಾಗೇನಿಲ್ಲ, ಪ್ರಸಾದಕ್ಕೆ ಅಂತ ಕ್ಯೂ ನಿಂತಿದ್ದೀನಮ್ಮ, ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ತಾರೆ. ಹೌದಾ, ನಿಜವಾಗ್ಲೂ ಇಲ್ಲ, ನೀವೇನೋ ಅಳ್ತಿದ್ದೀರಾ ಅತ್ತೆ, ಅದಕ್ಕೋಸ್ಕರ ನಿಮ್ಮ ವಾಯ್ಸ್ ಒಂಥರ ಇದೆ, ಯಾಕೆ ಏನಾಯಿತು? ಏನಿಲ್ಲಮ್ಮ, ಒಂದು ಐದು ನಿಮಿಷ ಆಯಿತಾ, ಪ್ರಸಾದ ಸಿಕ್ಬಿಡ್ತು, ಪ್ರಸಾದ ಸಿಕ್ಕಿದ ತಕ್ಷಣ ನಾನು ಒಂದು ಐದು ನಿಮಿಷ ಮನೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ ಕಲ್ಯಾಣಿ. ಇಲ್ಲ ಅತ್ತೆ ಯಾಕೋ ಡಲ್ಲಾಗಿದ್ದಾರೆ, ಯಾಕೋ ಅಳ್ತಾ ಇದ್ದಾರೆ ಅಂತ ಪ್ರೇಮ ಹಾಗೆ ಗೆಸ್ ಮಾಡ್ತಿರ್ತಾಳೆ. ಮೋಸ್ಟ್ಲಿ ಏನಾದರೂ ಸ್ನೇಹ ಮನೆಗೆ ಹೋಗಿರ್ಬೋದಾ, ಅಲ್ಲೇ ಹೋಗಿರ್ತಾರೆ ಇವರು, ಅದು ಏನಾದರೂ ನನ್ನ ರಾಮ್ ಮೇಲೆ ಕೇಸ್ ವಾಪಸ್ ತಗೊಂತ ಕೇಳ್ಕೊಳಕ್ಕೆ ಹೋಗಿರ್ಬೋದು ಅಂತ ಗೆಸ್ ಹಾಕಿರ್ತಾಳೆ. ಅದೇ ಟೈಮ್ಗೆ ಧನರಾಜ್ ಅವರು ಕೂಡ ಬರ್ತಾರೆ. ಧನರಾಜ್ ಅವರೇ, ದಯವಿಟ್ಟು ಈ ಆಟನೆಲ್ಲ ಇಲ್ಲೇ ನಿಲ್ಲಿಸಿ, ನಿಮ್ಮ ಮಗಳು ಪ್ರೀತಿ ಮಾಡಿದ್ಲೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಮಗನ ಮೇಲೆ ಕೇಸ್ ಹಾಕಿ ಈ ಥರ ಕೋರ್ಟ್ ಮೆಟ್ಲು ಹತ್ತಿಸ್ಬಿಡಿ ಅಂತ ಹೇಳ್ತಾರೆ. ಏನಮ್ಮ ಇವಾಗ ಕೇಳ್ಕೊಳಕ್ಕೆ ಬಂದಿದ್ದೀರಾ? ಹಾಂ, ಕೋರ್ಟು ಅಷ್ಟು ಪಂಚಾಯತಿಲಿ ನಾನು ನಿಮ್ಮ ಹತ್ರ ಬೇಡ್ಕೊಂಡ್ರು ನನ್ನ ಮಗನ ಮಗಳ ಪರವಾಗಿ ಅವಮಾನ ಮಾಡಿದ್ರಿ, ಅಷ್ಟು ಬೇಡ ಅಂತ ಅಂದರು. ಅದರಲ್ಲೂ ನಿಮ್ಮ ಮಗ ರಾಮ್ ಸುಳ್ಳಿನ ಪರವಾಗಿ ನಿಂತು ನನ್ನ ಮಗಳಿಗೆ ಮೋಸ ಮಾಡ್ದ. ಅವತ್ತೆಲ್ಲ ಪ್ರೀತಿ ಮಾಡಿದರು ಅವಾಗ ಚೆನ್ನಾಗಿರ್ಲಿಲ್ವಾ ಅಂತ ಹೇಳ್ತಾರೆ. ಪ್ರೀತಿ ಮಾಡಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ ಧನರಾಜ್ ಅವರೇ, ನಿಮ್ಮ ಕಾಲಿಡಿದು ಬೇಡ್ಕೊತೀನಿ, ನಿಮ್ಮ ಮಗಳನ್ನ ಕೇಸ್ ವಾಪಸ್ನ ತಗೊಳಕ್ಕೆ ಹೇಳಿ ಅಂತ ಹೇಳ್ತಾಳೆ. ಹಾಗಾದರೆ ನಾನು ಕೇಸ್ ವಾಪಸ್ ತಗೋಬೇಕು ಅಂತ ಅಂದರೆ ದೊಡ್ಡತ್ತೆ ಪ್ರೇಮ ಒಂದು ಕೆಲಸ ಮಾಡಬೇಕು, ಪ್ರೇಮ ಅವಳಾಗೆ ರಾಮಿಂದ ದೂರ ಹೋಗಬೇಕು, ಇರೋ ಸತ್ಯನೆಲ್ಲ ಒಪ್ಕೊಂಡ್ರು ನಾನು ರಾಮೇಲೆ ಕೇಸ್ ಹಾಕೋದನ್ನು ಬಿಡ್ತೀನಿ, ಇಲ್ಲ ಅಂತ ಅಂದರೆ ನಾನು ಅದನ್ನು ಮುಂದುವರಿಸ್ತೀನಿ, ನೋಡಿ ಏನು ಮಾಡ್ತೀರಾ ನೋಡಿ ಕಲ್ಯಾಣಿ ಅವರೇ ಅಂತ ಧನರಾಜ್ ಹೇಳ್ತಿರ್ತಾರೆ. ಆ ಪ್ರೇಮ ರಾಮ್ನ ಬಿಟ್ಬಿಟ್ರೆ ಒಂದು ದೊಡ್ಡ ಹಾಸ್ಪಿಟಲ್ನ ಅವನ ಹೆಸರಿಗೆ ಬರ್ಕೊಡ್ತೀನಿ, ಅವನಿಗೆ ಬೇಕಾದಂತಹ ಎಲ್ಲನೂ ಕೂಡ ನಾನು ಅವನಿಗೆ ಸಪ್ಲೈ ಮಾಡ್ತೀನಿ ಅಂತ ಹೇಳ್ತಾರೆ. ಕಲ್ಯಾಣಿ, ಛೀ, ನಿಮ್ಮ ನಿಮಗೆ ದುಡ್ಡು ಅಹಂಕಾರನೇ ನಿಮಗೆ ಹೆಚ್ಚಾಗೋಯ್ತು, ನಮ್ಮ ನಂಬ್ಕೊಂಡು ಬಂದಂತಹ ಹೆಣ್ಮಗಳಿಗೆ ನಾನು ಯಾವತ್ತೂ ಕೂಡ ಮೋಸ ಮಾಡಲ್ಲ ಆಯಿತಾ, ನಮ್ಮ ನಂಬಿ ಒಂದು ಕುಟುಂಬನ ಕಳಿಸಿರ್ತಾರೆ, ನನಗೆ ಈಗಲೂ ಅಷ್ಟೇ ಮುಂದೆನೂ ಅಷ್ಟೇ ನನಗೆ ಕುಟುಂಬನೇ ಹೆಚ್ಚು ಅಂತ ಹೇಳ್ತಾರೆ. ಸ್ನೇಹ, ಇವ್ರ ಹತ್ರ ಮಾತಾಡೋದು ವೇಸ್ಟ್ ಅಮ್ಮ, ಮೊದಲು ಈ ಅಮ್ಮನ ಆಚೆಗೆ ತೆಗೆದು ಆಚೆ ಹಾಕು, ನಮಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದಾರೆ ಆದರೂ ಕೂಡ ಸಹಿಸ್ಕೊಂಡು ನಿಂತಿದ್ದೀವಿ ಅಂತ ಹೇಳಿಬಿಟ್ಟು ಸ್ನೇಹ ಕಲ್ಯಾಣಿನ ಕೈ ಇಟ್ಕೊಂಡು ಆಚೆ ಎಳ್ಕೊಂಡು ಬಂದು ದೂರ ಬಿಡ್ತಾಳೆ, ಬಿಸಾಕೇ ಬಿಡ್ತಾಳೆ ಕೆಳಗಡೆ ಪಾಪ. ಆಗ ಹೀಗೆ ತಾನೇ ನಿಮ್ಮ ಮನೆಗೂ ಬಂದಾಗಲೂ ನನ್ನನ್ನು ಆಚೆ ಕ ತಬ್ಬಿದ್ರಿ ಅತ್ತೆ, ನಾನು ನಿಮಗೆ ದೊಡ್ಡತ್ತೆ ಅಂತ ಕರೆಯೋಕ್ಕೆ ತುಂಬ ಆಸೆ ಪಟ್ಟಿದ್ದೆ, ಆದರೆ ಅದನ್ನೇ ನೀವು ಕಳ್ಕೊಬಿಟ್ರಿ. ನನ್ನ ನಿಮ್ಮ ಈ ಭೇಟಿ ಏನಿದ್ರು ಕೋರ್ಟಲ್ಲಿ ಮುಂದುವರ್ಸೋಣ, ಕೋರ್ಟಲ್ಲಿ ಮಾತಾಡೋಣ ಆಯಿತಾ.
ಅಷ್ಟೊಂದು ನಿಮಗೆ ರಾಮ್ ಮೇಲೆ ಪ್ರೀತಿ ಇದ್ದರೆ ನಿಜವಾಗ್ಲೂ ಆ ಪ್ರೇಮಗೆ ಹೇಳಿ ಬಿಟ್ಬಿಡೋಕ್ಕೆ ರಾಮ್ನ, ಇಲ್ಲ ಅಂತಂದರೆ ಇದೇ ರೀತಿ ಕೇಸ್ನ ಮುಂದುವರೆ ಒಂದು ಮುಂದುವರಿಸ್ತೀನಿ ಆಯಿತಾ, ನಾನು ಏನು ಮಾಡೋಕ್ಕೂ ಕೂಡ ಹೇಸಲ್ಲ, ಛೇ ನೀವು ಇಲ್ಲಿಂದ ಮೊದಲು ಹೋಗಿ, ನಿಮ್ಮನ್ನು ಇಲ್ಲಿಗೆ ಯಾರು ನಾವು ಬರಲಿಲ್ಲ ಅಂತ ಹೇಳ್ಬಿಟ್ಟು ಸ್ನೇಹ ಅಲ್ಲಿಂದ ಹೊರಟೋಗ್ತಾಳೆ. ಅದೇ ಟೈಮ್ಗೆ ಪ್ರೇಮ ಬಂದು ಕಲ್ಯಾಣಿನ ಎತ್ತುತ್ತಾಳೆ. ಪ್ರೇಮ, ನೀನು ಯಾಕಮ್ಮ ಇಲ್ಲಿಗೆ ಬಂದೆ, ನೀವು ಯಾಕತ್ತೆ ಇಲ್ಲಿಗೆ ಬಂದಿದ್ದೀರಾ, ನನಗೆ ಗೊತ್ತು ನೀವು ಇಲ್ಲೇ ಬಂದಿರ್ತೀರಾ ಅಂತ, ನಿಂಗೆ ಹೆಂಗೆ ಗೊತ್ತಾಯಿತು, ನಿಮ್ಮ ವಾಯ್ಸಲ್ಲೇ ಗೊತ್ತಾಯಿತು ಅತ್ತೆ, ನೀವು ಅಳ್ತಿದ್ರಲ್ಲ, ಸೊ ಹಾಗಾಗಿ ಇಲ್ಲೇ ಬಂದಿರ್ತೀರಾ ನಿಮ್ಮ ಮಗನ ಪರವಾಗಿ ಮಾತಾಡೋಕ್ಕೆ ಅಂತ, ಅದಕ್ಕೆ ಇಲ್ಲೇ ಬಂದೆ. ಅಯ್ಯೋ ರಕ್ತ ಬತ್ತಿದೆ, ಹೀಗೆ ದೂಕಿದ್ದಾಳೆ, ಅವಳಿಗೆ ಎಷ್ಟು ಧೈರ್ಯ ಅತ್ತೆ ನಿಮ್ಮ ಮೈನ ಮುಟ್ಟಕ್ಕೆ, ಅವಳಿಗಂತೂ ಉಳಿಗಾಲ ಇಲ್ಲ. ಹೇ ಪ್ರೇಮ ಬಾರೆ ಆಚೆ, ಪ್ರೇಮ ಪ್ರೇಮ ಅಂತ ಜೋರಾಗಿ ಕೂಗ್ತಿರ್ತಾಳೆ. ಬೇಡಮ್ಮ ಪ್ರೇಮ, ಸುಮ್ಮನೆ ಇರು, ಅವಳೊಬ್ಳು ರಾಕ್ಷಸಿ, ಮನುಷ್ಯತ್ವ ಇಲ್ಲ ಇಲ್ದಿರ ಅಂತ ಹೆಣ್ಣು, ಅವಳ ಹತ್ರ ಏನು ಮಾತಾಡ್ತೀಯ, ಅವಳು ನಿನ್ನ ತಾಳಿ ಮೇಲೆ ಕಣ್ಣಾಕಿದಳಮ್ಮ, ನೀನು ಅವಳನ್ನ ಬಿಟ್ಬಿಡ್ಬೇಕಂತೆ, ನೀನು ಬಿಟ್ಟರೆ ಮಾತ್ರ ರಾಮ್ನ ನೆಮ್ಮದಿಯಾಗಿರೋಕ್ಕೆ ಬಿಡ್ತಾಳಂತೆ, ಇಲ್ಲ ಅಂದರೆ ಇಲ್ವಂತೆ. ಇವಾಗ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಪ್ರೇಮ, ರಾಮ್ನ ಹೇಗೆ ಉಳಿಸ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ಲ ನನಗೆ. ಅತ್ತೆ ಏನಾಗಲ್ಲ ಆಯಿತಾ, ನಾವೆಲ್ಲ ಇದೀವಲ್ಲ ಅಂತ ಹೇಳ್ತಾರೆ. ಆದರೂ ನಿನ್ನ ಕೈ ಬಿಡಲ್ಲ ಪ್ರೇಮ ಆಯಿತಾ, ನನ್ನ ಸೊಸೆಯರಿಗೆ ಯಾವತ್ತೂ ಕೂಡ ಏನು ಹಕ್ಕು ಬಿಡಲ್ಲ ಅಂತ ಹೇಳ್ತಾರೆ. ನೀವೆಲ್ಲ ಎಷ್ಟು ಒಳ್ಳೆಯವರು, ನಾನು ಶನಿ ಥರ ಬಂದ್ಬಿಟ್ನೋ ಅಂತ ಪ್ರೇಮ ಮನಸ್ಸಲ್ಲೇ ಅನ್ಕೋತಿರ್ತಾಳೆ. ಆಗ ಮನೆಗೆ ಕರ್ಕೊಬಂದು ಪಾಪ ಗಾಯ ಆಗಿರುತ್ತಲ್ಲ ಅದನ್ನು ಡ್ರ ಕ್ಲೀನ್ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಕರೆಕ್ಟಾಗಿ ರಾಮ್ ಕೂಡ ಅಲ್ಲಿಗೆ ಬರ್ತಾನೆ. ಏನಾಯಿತು ದೊಡಮ್ಮ, ಏನಾಯ್ತಿದು, ಇದೆಲ್ಲ ಹೇಗಾಯಿತು ಅಂತ ಕೇಳ್ತಿರ್ತಾನೆ. ಆಗ ಪ್ರೇಮ, ಏ ಅದೇ ಸ್ವಲ್ಪ ಮೆಟ್ಲಿಂದ ಮೇಲಿಂದ ಬಿದ್ದುಬಿಟ್ಟಪ್ಪ, ಹಾಗಾಗಿ ದೊಡಮ್ಮ ನಿಮಗೆ ಸುಳ್ಳು ಹೇಳಕ್ಕೂ ಬರಲ್ವಲ್ಲ, ಮೆಟ್ಲಿಂದ ಏನಾದರೂ ಬಿದ್ದರೆ ಕಾಲೋ ಕೈಯೋ ಏನಾದರೂ ಏಟಾಗುತ್ತೆ, ಈ ಥರ ತರಚ್ಕೊಳ್ಳಲ್ಲ ಪ್ರೇಮ, ಏನಾಯಿತು ಅಂತ ನೀನು ಇವಾಗ ಹೇಳ್ತೀಯಾ ಅಂತ ಹೇಳ್ತಾರೆ. ಅದು ರಾಮ್ ದೊಡ್ಡತ್ತೆ ಸ್ನೇಹ ಮನೆ ಹತ್ರಕ್ಕೆ ಹೋಗಿದ್ರು. ಏನು ಸ್ನೇಹ ಮನೆ ಹತ್ರಕ್ಕೆ ಹೋಗಿದ್ರಾ ಅಂತ ಕೇಳ್ತಾರೆ. ಹೌದು ರಾಮ್, ನಿನ್ನ ಪರವಾಗಿ ಮಾತಾಡೋಕ್ಕೆ ನನ್ನ ಮಗನ ಮೇಲೆ ಹಾಕಿರೋಂಥ ಕೇಸಸ್ನ ದಯವಿಟ್ಟು ವಾಪಸ್ ತಗೋ ಅಂತ ಕೇಳ್ಕೊಳ್ಳೋದಕ್ಕೆ ಅಂತ ಅತ್ತೆ ಮಾತಾಡೋದಕ್ಕೆ ಅಂತ ಅಲ್ಲಿಗೆ ಹೋಗಿದ್ರು. ಆಗ ಸ್ನೇಹ ಅವ್ರಿಗೆ ಅವಮಾನ ಮಾಡಿ ಅಲ್ಲಿಂದ ಆಚೆ ತಳ್ಬಿಟ್ಲು ರಾಮ್. ಆಗ ಗಾಯ ಆಗಿದ್ದು ಅಂತ ಹೇಳ್ತಾರೆ. ಏನು ಸ್ನೇಹ ಮನೆ ಹತ್ರಕ್ಕೆ ಹೋಗಿದ್ರಾ? ದೊಡ ದೊಡಮ್ಮ ನೀವು ಏನಕ್ಕೆ ಹೋಗಿದ್ರಿ, ನಿಮ್ಮನ್ನು ಯಾರು ಅಲ್ಲಿಗೆ ಹೋಗಿ ಕೇಳಿದ್ದು, ಹಾಂ ನೀವೆಲ್ಲ ಹೋಗಿ ಇಷ್ಟೆಲ್ಲ ಅವಮಾನ ಮಾಡಿದ್ರಲ್ಲ, ಅವಳಿಗಂತೂ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ತಿರ್ತಾಳೆ ರಾಮ್. ಆಗ ಕಲ್ಯಾಣಿ, ಬೇಡಪ್ಪ ರಾಮ್, ಸ್ವಲ್ಪ ಸಮಾಧಾನವಾಗಿರು ಆಯಿತಾ, ನೀನು ಪಡ್ತಿರೋ ಕಷ್ಟನ ನನಗೆ ನೋಡೋಕ್ಕಾಗ್ತಿಲ್ಲ ರಾಮ್, ಅದಕ್ಕೋಸ್ಕರ ನಾನು ಅವಳ ಮನೆ ಹತ್ರ ಹೋಗಿದ್ದೆ ನಿನ್ನ ಪರವಾಗಿ ಮಾತಾಡೋಕ್ಕೆ, ದಯವಿಟ್ಟು ಕೇಸಸ್ನ ವಾಪಸ್ ತಗೋ ಅಂತ. ಆದರೆ ಅವಳು ರಾಕ್ಷಸಿ ಥರ ಮನುಷ್ಯತ್ವನೇ ಇಲ್ದಿರೋ ಥರ ಮಾತಾಡ್ಬಿಟ್ಲು ಅಂತ ಮಾತಾಡ್ತಿರ್ತಾರೆ. ಅವಳು ಎಂಥವಳು ಎಂಥ ಕೆಟ್ಟಳು ಅಂತ ನಿಮಗೆ ಗೊತ್ತಿಲ್ವಾ ದೊಡಮ್ಮ, ನೀವು ಯಾಕೆ ಹೋಗಿದ್ರೆ ಆಯಿತಾ, ಇನ್ಯಾವತ್ತೂ ಕೂಡ ನೀವು ಅವ್ರ ಮನೆ ಹತ್ರ ಹೋಗಬಾರ್ದು, ಪ್ರೇಮ ಆಗಲಿ ದೊಡಮ್ಮ ನೀವಾಗಲಿ ಅವಳ ಮನೆ ಹತ್ರ ಹೋಗಬೇಡಿ ಆಯಿತಾ, ಹಾಂ ನಾನಿದ್ದೀನಿ ತಾನೆ, ಕೋರ್ಟಲ್ಲಿ ಏನು ಉತ್ತರ ನೀಡಬೇಕು ಅವಳಿಗೆ ಉತ್ತರ ನಾನು ಕೊಟ್ಟೆ ಕೊಡ್ತೀನಿ. ಆದರೂ ರಾಮ್ ಇಷ್ಟೆಲ್ಲ ಆದರೂ ಕೂಡ ನಿನ್ನ ದೊಡ್ಡ ವ್ಯಕ್ತಿಯಾಗಿ ಮಾಡಿದ್ದೀನಿ, ನಿನ್ನ ಒಂದು ಹೆಸ್ರಿಗೆ ಮಸಿ ಬಳಿತಿದ್ದಾಳಲ್ಲ ರಾಮ್, ಅದು ನೋಡ್ಕೊಂಡು ನಾನು ಹೇಗಿರ್ಲಪ್ಪ, ನಂಗೆ ಅದನ್ನು ಸಹಿಸೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರ ಹೋಗಿದ್ದೆಪ್ಪ ಅವಳ ಜೊತೆ ಮಾತಾಡೋಕ್ಕೆ ಅಂತ, ಆದರೆ ಅವಳಿಗೆ ಮನುಷ್ಯತ್ವನೇ ಇಲ್ಲ, ಮೃಗು ಥರ ನಡ್ಕೊಂಡ್ಲು ಅಂತ ಹೇಳ್ತಾರೆ. ಪರವಾಗಿಲ್ಲ, ಅವಳು ಏನಾದರೂ ನಡ್ಕೊಳ್ಳಿ, ಕೋರ್ಟಲ್ಲಿ ನಾನು ಅವಳಿಗೆ ಆನ್ಸರ್ ಕೊಡ್ತೀನಿ. ನಾನು ಎಲ್ಲದಕ್ಕೂ ಕೂಡ ಸಿದ್ಧ ಆಗಿದ್ದೀನಿ ದೊಡ್ಡಮ್ಮ, ನೀವೇನು ಹೆದರ್ಕೋಬೇಡಿ ಆಯಿತಾ. ಈ ಮಗುಂಗೆ ಯಾವುದೇ ಕಾರಣಕ್ಕೂ ಏನೂ ನೋವಾಗಲ್ಲ ಆಯಿತಾ, ನೀವು ಸ್ವಲ್ಪ ಹುಷಾರಾಗಿರಿ. ನನ್ನ ಪ್ರಾಣ ಹೋದರೂ ಪರವಾಗಿಲ್ಲಪ್ಪ, ನನಗೆ ನೀನು ಚೆನ್ನಾಗಿರಬೇಕು ಮಗನೇ. ನಿನ್ನಂಥ ದೊಡ್ಡ ಡಾಕ್ಟ್ರಿಗೆ ಅವಮಾನ ಆಗ್ತಿದ್ರೆ ಎಷ್ಟು ಅಂತ ನಾನು ನೋಡ್ಕೊಂಡಿರಲಿ ಅಂತ ಮಾತಾಡ್ತಿರ್ತಾರೆ. ಆಗ ಕಿಟ್ಟಿ ಮಹೇಶ್ವರಿಗೆ, ನೋಡಕ್ಕ ಹೇಗೆ ಡ್ರಾಮಾ ಮಾಡ್ತಿದ್ದಾರೆ, ನೀನು ಸುಮ್ಮನೆ ನಿಂತಿದೆಯಲ್ಲಕ್ಕ ಅಂತ ಹೇಳ್ತಾ ಇರ್ತಾನೆ. ನಡಿಲಿ ನಡೀಲಿ, ಎಷ್ಟು ದಿವಸ ನಡೀತೆ ನಡೀಲಿ, ಮಾಡಲಿ ಇವರೆಲ್ಲ ನಾಟಕನ ಅಂತ ಹೇಳ್ತಾ ಇರ್ತಾಳೆ. ಆಗ ರಾಮ್, ಇದಕ್ಕೆಲ್ಲ ಒಂದು ಅಂತ್ಯ ಆಡೇ ಆಡ್ತೀನಿ, ಕೋರ್ಟಲ್ಲಿ ಏನಾಗುತ್ತೆ ಆಗಲಿ ಆಯಿತಾ, ನೀವು ಧೈರ್ಯವಾಗಿರಿ, ಈ ವಿಷಯನ ಅಣ್ಣಗೇನು ಹೇಳೋಕೆ ಹೋಗ್ಬೇಡಿ, ಪ್ರೇಮ ಹೋಗು ರೆಸ್ಟ್ ಮಾಡಲಿ, ಅತ್ತೆನ ಒಳಗಡೆ ಕರ್ಕೊಂಡೋಗು ಅಂತ ಹೇಳ್ತಾರೆ. ಸರಿ ಆಯಿತು ರಾಮ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತೀನಿ. ರಾಮ್ ಕೂಡ ಅಲ್ಲೇ ನಿಂತ್ಕೊಂಡು ಅಳ್ತಾ ಇರ್ತಾನೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.